ಹಾಯ್ ಫ್ರೆಂಡ್ಸ್, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನೋಡಿ, ನಾನು ರಾಗಿ ಹಿಟ್ಟು ತೊಗೊಂಡಿದ್ದೀನಿ, ಇದು ಬೆಲ್ಲ ತೊಗೊಂಡಿದ್ದೀನಿ. ಇವತ್ತು ನಮ್ಮ ಕಡೆ ಬೆಲ್ಲದಿಟ್ಟು ಅಂತ ಮಾಡ್ತೀವಿ. ಇವಾಗ ಇದನ್ನು ಮಾಡ್ಕೊಳಕ್ಕೆ ಹಾಕೋಣ. ಒಲೆ ಹಚ್ಕೊಳ್ಳೋಣ. ಬಾಣಲಿ ಇಟ್ಟಿದ್ದೀನಿ. ಪಾತ್ರೆಯಲ್ಲೇ ಮಾಡಬೇಕು, ಆದರೆ ಬೇಡ, ಒಂದೇ ಒಂದು ಸ್ವಲ್ಪ ಅಲ್ವಾ ಮಾಡ್ತಾಯಿರೋದು. ಯಾಕೆಂದರೆ ನಾನು ಒಬ್ಬಳೇ ಇರೋದ್ರಿಂದ. ಇದಕ್ಕೆ ಈಗ ನೀರು ಹಾಕೊಬಿಡೋಣ. ನಾನು ಸಣ್ಣಚ್ಚು ಒಂದಚ್ಚು ಬೆಲ್ಲ ತೊಗೊಂಡಿದ್ದೀನಿ. ಆ ಬೆಲ್ಲನ ಸ್ವಲ್ಪ ಅಂದರೆ ಚೆನ್ನಾಗಿತ್ತು ಬೆಲ್ಲ, ಬೆಲ್ಲ ಚೆನ್ನಾಗಿ ಕುದೀಲಿ. ಅದ್ರ ಜೊತೆಗೆ ಸ್ವಲ್ಪ ಏಲಕ್ಕಿಕಾಯಿ ಪುಡಿ, ಸ್ವಲ್ಪ ತುಪ್ಪ. ಆಗಲೇ ಬಿಸಿಯಾಗಿದೆ ನೋಡಿ ಕಾಯಿ. ಚೆನ್ನಾಗಿ ನಮ್ಮಮ್ಮ ಯಾವಾಗಲೂ ಮಾಡೋದ್ರಿಂದ ಬೇಗ ಆಗುತ್ತೆ, ಹೆಲ್ತಿಯಾಗಿರುತ್ತೆ. ರಾಗಿದಲ್ವಾ, ಸಕ್ಕತ್ತಾಗಿರುತ್ತೆ. ಇದನ್ನು ಮಾಡೇ ಇಲ್ಲ ನಾನು, ತುಂಬ ದಿವಸ ಆಗಿದೆ ನಾನು ಮಾಡಿ. ಇವತ್ತು ನಾನು ತಿನ್ನಲೇಬೇಕು ರಾಗಿದ ಅಂತೇಳಿ ಮಾಡ್ತಾಯಿದ್ದೀನಿ. ಕುದಿಬೇಕು, ಚೆನ್ನಾಗಿ ಕುದೀಲಿ. ನೋಡಿ ಕುದೀತಾ ಇದೆ ಇದು. ಸಕ್ಕರೆ ಎಲ್ಲ ಚೆನ್ನಾಗಿ, ಇದು ಸಾರಿ ಬೆಲ್ಲ ಎಲ್ಲ ಚೆನ್ನಾಗಿ ಕರಗಿದೆ. ಇನ್ನೊಂದು ಸ್ವಲ್ಪ ಕುದೀಲಿ. ಹಸಿಟ್ಟು ಹಾಕೊಳ್ಳುವ. ಸಿಮ್ಮಲ್ಲಿ ಇಟ್ಕೊಳ್ಳುವ.
ತಿನ್ನಲಿಕ್ಕೆ ತುಂಬ ಚೆನ್ನಾಗಿರುತ್ತೆ. ಏನೂ ಇಲ್ಲ, ಹಂಗೆ ಕಡ್ಕೊಂಡು ತಿನ್ಬೋದು, ಸೂಪರಾಗಿರುತ್ತೆ. ನಾನು ಸಿಮ್ಮಲ್ಲಿ ಇಟ್ಕೊಂಡಿದ್ದೀನಿ, ಜಾಸ್ತಿ ಟೈಮ್ ಏನು ಹಿಡಿಯಲ್ಲ ಇದಕ್ಕೆ. 10 ನಿಮಿಷ ಸಾಕು. ಈಗ ಇದಕ್ಕೆ ಸ್ವಲ್ಪ ತುಪ್ಪ ಹಾಕೋಣ, ಭಾಳ ಚೆನ್ನಾಗಿರುತ್ತೆ. ತುಪ್ಪದಿಟ್ಟು ಅಂತಲೂ ಕರೀತಾರೆ, ಬೆಲ್ಲದಿಟ್ಟು ಅಂತಲೂ ಕರೀತಾರೆ. ಆಯಿತು, ಮುದ್ದೆ ಕಟ್ಟುವ. ಬೆಲ್ಲದಿಟ್ಟು ರೆಡಿ. ಇದಕ್ಕೇನು ಬೇಡ, ಸ್ವಲ್ಪ ತುಪ್ಪ ಹಾಕೊಂಡ್ರೂ ಪರವಾಗಿಲ್ಲ. ಈಗ ಹಾಕಿದ್ದೀನಲ್ಲ, ಏನು ಬೇಡ, ಹಾಗೆ ತಿನ್ಬೋದು. ಎಷ್ಟು ಮೃದುವಾಗಿ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ಏನೂ ಇಲ್ಲ, ಹಾಗೆ ತಿನ್ನೋದಷ್ಟೆ. ಮೆಂತ್ಯದಿಟ್ಟು ಅಂತ ಮಾಡ್ತೀವಿ ನಮ್ಮ ಕಡೆ. ಟೇಸ್ಟ್ ನೋಡೋಣ ಇದು ಚೆನ್ನಾಗೈತಾ ಅಂತ. ತುಪ್ಪ ಹಾಕಿದ್ದೀವಿ, ಏಲಕ್ಕಿ ಕಾಯಿ ಹಾಕಿದ್ದೀವಲ್ಲ, ಸಖತ್ತಾಗಿದೆ, ಚೆನ್ನಾಗಿದೆ. ಮಕ್ಕಳಿಗೆ, ನನಗೆ ಮುದ್ದೆ ಅಂದರೆ ತುಂಬ ಇಷ್ಟ. ಅದೇ ರಾಗಿದು ಏನು ಬೇಕಾದರೂ ಮಾಡ್ಕೊಂಡು ತಿಂತೀನಿ, ಚೆನ್ನಾಗಿರುತ್ತೆ. ಏಲಕ್ಕಿ ಕಾಯಿ ಸಖತ್ತಾಗಿದೆ. ಕೊನೆ ತನಕ ವೀಡಿಯೋ ನೋಡಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಧನ್ಯವಾದ. Thank you.